ಸ್ನೇಹಿತರೆ, ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆದಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಕಳೆದ ಬಾರಿ ಪರೀಕ್ಷೆಯ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಪರೀಕ್ಷೆಯ ಒಂದು ಕೀ ಆನ್ಸರ್ಗಳನ್ನು ನಾನಿಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಕನ್ನಡ ಪ್ರಶ್ನೆ ಪತ್ರಿಕೆ, ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನು ನಾನಿಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಇದು ಯಾಕೆ ಅಂತ ಹೇಳಿದರೆ, ಈಗ ಆ, ನಾಳೆ ನಡೀತಿರ್ತಕ್ಕಂತಹ ಒಂದು ಪರೀಕ್ಷೆಗೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿಯಾದ ಪ್ರಶ್ನೆಗಳು ಬಂದಿತ್ತು, ಯಾವ ರೀತಿ ಉತ್ತರಗಳನ್ನು ಬರೆದ್ರೆ ಎಷ್ಟು ಅಂಕಗಳು ಸಿಗುತ್ತೆ ಅನ್ನುವಂಥ ಒಂದು ಮಾಡೆಲ್ ಐಡಿಯಾ ನಿಮಗೆ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಒಂದು ವಿಡಿಯೋವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ದಯವಿಟ್ಟು ಈ ಒಂದು ವಿಡಿಯೋವನ್ನು ಗಮನಿಸಿ ಅಂತ ಹೇಳ್ತಾ, ಸೊ ನೋಡ್ಬೋದು, ಆ, ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತಹ ಕನ್ನಡ ಪ್ರಶ್ನೆ ಪತ್ರಿಕೆ ಇದಾಗಿದೆ. ಬಹು ಆಯ್ಕೆ ಪ್ರಶ್ನೆಗಳು. ದಿಗಂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ. ಸೊ ನೀವು ಅದರ ಯೋಚನೆ ಮಾಡಿ ನಂತರ ಇಲ್ಲಿರ್ತಕ್ಕಂಥ ಉತ್ತರವನ್ನು ಗಮನಿಸಿ. ಜಸ್ತ್ವ ಸಂಧಿ ಆಗುತ್ತೆ. ದಿಕ್ ಪ್ಲಸ್ ಅಂತ ದಿಗಂತ. ಇದು ಒಂದು ಅಂಕದ ಪ್ರಶ್ನೆ. ಸೊ ನೀವು ಅಂಕಗಳ ವಿಂಗಡಣೆ ಕೂಡ ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ನೆಕ್ಸ್ಟು, ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಬಳಸುವಂಥ ಲೇಖನ ಚಿಹ್ನೆ ಯಾವುದು ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಆವರಣ ಚಿಹ್ನೆಯನ್ನು ನಾವು ಬಳಸ್ತೀವಿ. ನೆಕ್ಸ್ಟ್, ಬೆಟ್ಟದಾವರೆ ಈ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ, ಇದು ತತ್ಪುರುಷ ಸಮಾಸ. ಸಮಾಸಗಳ ಮೇಲೆ ಒಂದು ಕಂಪಲ್ಸರಿ ಪ್ರಶ್ನೆ ಇರುತ್ತೆ. ಸೊ ನೀವೀಗ ಈ ವಿಡಿಯೋ ನೋಡಿದಂತಹ ಎಲ್ಲ ವಿದ್ಯಾರ್ಥಿಗಳು ಸಮಾಸಗಳನ್ನು ಒಮ್ಮೆ ರಿವ್ಯೂ ಮಾಡಿ, ನಿಮ್ಮ ಸರ್ಗಳು ಬಳಸಿರ್ತಕ್ಕಂತಹ ನೋಟ್ಸ್ ಏನಿದೆ ಅದನ್ನು ರಿವಿಷನ್ ಮಾಡಿ, ಅಥವಾ ಪಾಠದ ಹಿಂದೆ ಬಂದಿರತಕ್ಕಂಥ ಸಮಾಸಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಅಂಶಗಳನ್ನು ಮತ್ತೊಂದು ಸರಿ ಪುನರಾವಲೋಕನವನ್ನು ಮಾಡಿ. ನಂತರ ಮಾಡು ಧಾತುವಿನ ವಿದ್ಯಾರ್ಥಕ ರೂಪ ಅಂತ ಇದೆ. ಮಾಡು ಅಂತಕ್ಕಂಥದ್ದು ವಿದ್ಯಾರ್ಥಕ ಅಂತ ಹೇಳಿದರೆ ಅದು ಸಂಭವನೀಯ ಆಗಬಹುದು ಅಂತಕ್ಕಂಥದ್ದು, ಅಥವಾ ಆಶೀರ್ವಾದ ಮಾಡ್ತಕ್ಕಂಥದ್ದು, ಅಂದರೆ ಫಾರ್ ಎಕ್ಸಾಂಪಲ್ ಮಾಡಲಿ ಅಂತಕ್ಕಂಥದ್ದು. ಸೊ ಇದು ವಿದ್ಯಾರ್ಥಕ. ಅದಕ್ಕೆ ಆಪೋ ಅದನ್ನು ನೀವು ಇಂತಹ ಒಂದು ಕ್ರಿಯಾ ರೂಪಗಳನ್ನು ನೀವು ಕೂಡ ಹೆಚ್ಚಿನ ಅಭ್ಯಾಸವನ್ನು ಮಾಡಬೇಕು. ಇನ್ನು ಸಾವಿತ್ರಿಗೆ ಇಲ್ಲಿ ವಿಭಕ್ತಿ ಪ್ರತ್ಯಯಗಳು ಯಾವ್ಯಾವ ಇದ್ದಾವೆ? ಪ್ರಥಮ, ದ್ವಿತೀಯ, ತೃತೀಯ. ಸೊ ಇವೆಲ್ಲ ವಿಭಕ್ತಿ ಪ್ರತ್ಯಯಗಳನ್ನು ಒಮ್ಮೆ ಅಭ್ಯಾಸ ಮಾಡಿ. ಪ್ರಥಮ ಉ, ದ್ವಿತೀಯ ಅನ್ನೋ ತೃತೀಯ ಇಂದ ಚತುರ್ಥಿಗೆ. ಸೊ ಈ ಥರ ನೀವು ಅಭ್ಯಾಸವನ್ನು ಮಾಡಿದರೆ ಖಂಡಿತ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ಗೆ ಅಂತಕ್ಕಂಥದ್ದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟ್ ನೋಡಿ, ಇಲ್ಲಿ ದಗದಗ ಪದವು ಈ ಅವ್ಯಯಕ್ಕೆ ಸೇರಿದೆ. ದಗದಗ ಅಂತಕ್ಕಂಥದ್ದು ನಾವು ಅನುಕರಣೆಯನ್ನು ಮಾಡುವ ಸಂದರ್ಭದಲ್ಲಿ ಹೇಳ್ತೀವಿ ಅನುಕರಣ ಅವ್ಯಯ. ಸೊ ಹಾಗಾಗಿ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಎಷ್ಟು ಅಂತ ಕೇಳಿದರೆ, ಸೊ ಇದಕ್ಕೆ ಉತ್ತರ ಒಂಬತ್ತು ಅಂತಕ್ಕಂಥದ್ದು. ಅಂದರೆ ಮೊದಲೆರಡು ಪದಗಳಿಗಿರುವ ಸಂಬಂಧವನ್ನು ನೋಡಿ ಮೂರನೇ ಪದಗಳ ಸಂಬಂಧವನ್ನು ಬರೀರಿ ಅಂತ. ಸೊ ಆ ಥರದ ಪ್ರಶ್ನೆಗಳು. ಹಾಲು ಜೇನು, ಇದು ಹಾಲು ಜೇನು, ಇದು ಜೋಡು ನುಡಿ. ಬೇಡ ಬೇಡ ಅಂತಕ್ಕಂಥದ್ದು ದ್ವಿರುಕ್ತಿ ಆಗತ್ತೆ. ಪರ್ವತ ರೂಢನಾಮ, ಧರ್ಮರಾಯ ಅಂಕಿತನಾಮ. ಸೊ ಪರ್ವತ ಅಂತಕ್ಕಂಥದ್ದು ನದಿ, ಬೆಟ್ಟ, ಕಾಡು ಇವೆಲ್ಲ ರೂಢನಾಮ ಆದರೆ, ಇನ್ನು ಧರ್ಮರಾಯ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಗೆ ಇಟ್ಟಿರ್ತಕ್ಕಂಥ ಹೆಸರು, ಅದು ಅಂಕಿತ ನಾಮ ಆಗತ್ತೆ. ಇನ್ನು ಮ್ಯಾಗ ಅಂದರೆ ಮೇಲೆ ಅಂತ, ಇದು ಹಳ್ಳಿಗಳಲ್ಲಿ ಗ್ರಾಮೀಣ ಭಾಷೆ. ಸಕ್ಕರಿ ಅಂದರೆ ಸಕ್ಕರೆ, ಸಕ್ಕಾರಿ ಅಂದರೆ ಸಕ್ಕರೆ ಆಗತ್ತೆ. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರ ಬರೆಯುವುದು, ಪ್ರತಿಯೊಂದಕ್ಕೆ ಒಂದು ಅಂಕ ಅಂತ ಹೇಳಿ ಕೊಟ್ಟಿದ್ದಾರೆ. ಮಾತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿ ಯಾರು ಅಂತ ಒಂದು ಪ್ರಶ್ನೆ. ಸೊ ಆ ತಪಸ್ವಿ ಶಬರಿ. ಮಾತಂಗಾಶ್ರಮದಲ್ಲಿ ವಾಸವಿದ್ದಂಥ ತಪಸ್ವಿ ಶಬರಿ, ಅವನು ಅವಳು ರಾಮನಿಗಾಗಿ ಕಾಯ್ತಾ ಇದ್ಲು. ಇನ್ನು ಹಿತವಚನವು ಮನಸ್ಸಿನ ಕೊಳೆಯನ್ನು ಹೇಗೆ ತೊಳೆಯುತ್ತದೆ ಪ್ರಶ್ನೆ ಕೊಟ್ಟಿದ್ದಾರೆ. ಸೊ ಇದು ಪಾಠಗಳಿಗೆ ಸಂಬಂಧಪಟ್ಟಿದ್ದು, ನೀವು ಪಾಠ ಸರಿಯಾಗಿ ಓದಿರ್ತೀರ, ಅದಕ್ಕೆ ಸಂಬಂಧಪಟ್ಟಂಥ ಉತ್ತರಗಳನ್ನು ನೀವು ಗಮನಿಸ್ಬೋದು. ಮುಸ್ಸಂಜೆಯ ಚಂದ್ರ ಕತ್ತಲನ್ನು ಕಳೆಯುವಂತೆ ಹಿತವಚನವು ಮನಸ್ಸಿನ ಕೊಳೆಯನ್ನು ತೊಳೆಯುತ್ತದೆ. ನೆಕ್ಸ್ಟು, ಧರ್ಮದ ಆಚರಣೆಗಿರುವಂತಹ ಪ್ರಧಾನ ಮಾರ್ಗ ಯಾವುದು ಅಂದರೆ ಯಜ್ಞ. ನೆಕ್ಸ್ಟು, ಧರ್ಮಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನು ಹೇಗೆ ಕಳೆದನು? ಧರ್ಮಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನು ದೇವಗುರು ದ್ವಿಜರ ಪೂಜೆಯನ್ನು ಮಾಡುತ್ತಾ ಕಳೆದನು. ಹಕ್ಕಿಯ ಕಣ್ಣುಗಳು ಯಾವುವು? ನಾನು ಉತ್ತರ ಹೇಳೋದಕ್ಕಿಂತ ಮುಂಚೆ ನಿಮ್ಮ ಮನಸ್ಸಿನಲ್ಲಿ ಆ ಉತ್ತರವನ್ನು ಪಠನ ಮಾಡ್ಕೊಳ್ಳಿ, ಮನನ ಮಾಡ್ಕೊಳ್ಳಿ. ಸೊ ಆಗ ನೀವು ನಾವು ಹೇಳುವಂಥ ಉತ್ತರ ನೀವು ಕೇಳಿಸ್ಕೊಂಡಾಗ ಎಸ್ ನಾನು ಅಂದ್ಕೊಂಡಿದ್ದು ಕರೆಕ್ಟ್ ಅಂತೇಳಿ ನೀವು ಗೆಸ್ ಮಾಡ್ಬೋದು. ಹಕ್ಕಿಯ ಕಣ್ಣುಗಳು ಯಾವುವು ಅಂದರೆ ಹಕ್ಕಿಯ ಕಣ್ಣುಗಳು ಸೂರ್ಯ ಚಂದ್ರರು. ಯಜ್ಞಾಶ್ವವನ್ನು ಕಟ್ಟಿದವರು ಯಾರು? ಲವ. ಯಜ್ಞಾಶ್ವವನ್ನು ಕಟ್ಟಿದವರು ಲವ. ಇನ್ನು ಗೋವಿಂದ ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರೇನು? ಗೋವಿಂದ ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರು ಮಕರಾಕ್ಷನ ಕಾಳಗ, ಮಕರಾಕ್ಷನ ಕಾಳಗ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಇದು ಎರಡು ಅಂಕದ ಪ್ರಶ್ನೆಗಳು, ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರ ಬರೀತಕ್ಕಂಥದ್ದು. ಗುರುಪದೇಶದ ಒಂದು ಗುಣಗಳನ್ನು ಪಟ್ಟಿ ಮಾಡಿ. ಸೊ ಗುರುಪದೇಶಕ್ಕೆ ಸಂಬಂಧಪಟ್ಟಂಥ ಗುಣಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಅದನ್ನು ಓದ್ಕೊಂಡ್ರೆ ಖಂಡಿತ ಈ ಥರದ ಪ್ರಶ್ನೆಗಳು ನಿಮಗೆ ಸಿಗುತ್ತೆ. ಅಂದರೆ ಎರಡು ಅಂಕದ ಪ್ರಶ್ನೆಗಳು ಮೂರ್ನಾಲ್ಕು ವಾಕ್ಯದಲ್ಲಿ ಬರೀಬೇಕಾಗತ್ತೆ. ಸೊ ಪ್ರಶ್ನೆಗಳನ್ನ ಚೆನ್ನಾಗಿ ಅಭ್ಯಾಸ ಮಾಡಿದರೆ, ಪಾಠಗಳನ್ನು ತಿಳ್ಕೊಂಡಿದ್ರೆ, ಸ್ಪೆಲ್ಲಿಂಗ್ಗಳನ್ನು ತಪ್ಪಿಲ್ಲದೆ ಬರೆದ್ರೆ ಎರಡು ಅಂಕಗಳು ನಿಮಗೆ ಸಿಗುತ್ತೆ. ಗುರುಪದೇಶ ಎಂದರೆ ಜನರ ಒಳ ಹೊರಗಣ ಕೊಳೆಯನ್ನು ತೊಳೆದು ಬಿಡುವ ನೀರಿಲ್ಲದ ಮೇಹ ಮೀಹ ತೆಲೆಯ ನೆರೆಯದೆ. ಅಂದರೆ ಇದು ಹಳೆಗನ್ನಡಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಅರ್ಥ ಕೊಡುವಂತಹ ಸೆಂಟೆನ್ಸ್ಗಳಾಗಿದ್ದಾವೆ. ಮೈ ಸುಕ್ಕುಗಟ್ಟದೆ ಮೂಡುವ ಮುಪ್ಪು ಅಂದರೆ ಏನಾಗ್ತಿದೆ? ಮೈ ಸುಕ್ಕುಗಟ್ಟದೆ ಮೂಡುವ ಮುಪ್ಪು, ಬೊಜ್ಜು ಬೆಳೆಯದೆ ಬರುವಂತಹ ಗುರುತ್ವ, ಬಂಗಾರವಿಲ್ಲದೆ ಮಾಡಿದ ಬೆಲೆ ಬಾಳುವ ಕಿವಿಯೋಲೆ, ಪಂಜು ಇಲ್ಲದೆ ಬೆಳಗುವ ಬೆಳಕು, ಉದ್ವೇಗ ಭರಿಸಿದ ಜಾಗರಣೆ, ಇವುಗಳು ಗುರುಪದೇಶದ ಗುಣಗಳಾಗಿವೆ. ಸೊ ಈ ರೀತಿ ಕೊಟ್ಟಿದ್ದಾರೆ. ಸೊ ಇವುಗಳನ್ನು ನೀವು ಅಭ್ಯಾಸ ಮಾಡಿ ಇವುಗಳ ಅರ್ಥವನ್ನು ನೀವು ನಿಮ್ಮ ಶಿಕ್ಷಕರೊಟ್ಟಿಗೆ ಕೇಳಿರ್ತೀರಾ ಅಂತ ಭಾವಿಸ್ತಾ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಎರಡು ಅಂಕ ಸಿಗಬೇಕು ಅಂದರೆ ನೀವು ಒಂದಷ್ಟು ಪಠ್ಯಪುಸ್ತಕದ ವರ್ಡ್ಗಳನ್ನು ಕೂಡ ಸರಿಯಾಗಿ ಬರೆದರೆ ಖಂಡಿತ ಅಂಕಗಳು ಸಿಗುತ್ತೆ. ಇಲ್ಲಿ ಈ ಒಂದು ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ನೀವು ಚೆನ್ನಾಗಿ ಅಂಕ್ ಬರೆದಿದ್ದರೆ ಅಂಕಗಳು ಖಂಡಿತ ಸಿಗುತ್ತೆ. ಅಂದರೆ ಸ್ಪೆಲ್ಲಿಂಗ್ಗಳು, ಗ್ರಾಮರ್ಗಳು, ಕಾಮ, ಫುಲ್ ಸ್ಟಾಪ್ ಇವೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಧ್ವಜವನ್ನೇ ನಮ್ಮ ಗುರುವೆಂದು ಸ್ವೀಕರಿಸಿದ್ದೇವೆ ಎಂದು ಲೇಖಕರು ಹೇಳಲು ಕಾರಣವೇನು? ಸೊ ಯಾಕೆ ಆ ರೀತಿ ಲೇಖಕರು ಹೇಳ್ತಾರೆ ಅಂತಕ್ಕಂಥದ್ದು. ಸೊ ಇದಕ್ಕೆ ಸರಿಯಾದ ಉತ್ತರವನ್ನು ನೋಡ್ಬೋದು. ನಾವು ಯಾವುದೇ ವ್ಯಕ್ತಿಯನ್ನು ಪೂಜಿಸುವುದಿಲ್ಲ, ಏಕೆಂದರೆ ಯಾರೇ ಆಗಲಿ ಅವರು ನಮ್ಮ ಮಾರ್ಗ ತಮ್ಮ ಮಾರ್ಗದಲ್ಲಿ ಅಚಲವಾಗಿಯೇ ಇರುತ್ತಾರೆ, ಅಚಲರಾಗಿಯೇ ಇರುತ್ತಾರೆ ಎಂಬ ಭರವಸೆ ಇರುವುದಿಲ್ಲ. ಕೇವಲ ತತ್ವ ಒಂದೇ ಆ ಅಚಲ ಪದವಿಯಲ್ಲಿ ಇರಬಲ್ಲದು. ಅದನ್ನು ಧ್ವಜ ಸಾಂಕೇತೀಕರಿಸುತ್ತದೆ. ಯಾವ ಧ್ವಜವನ್ನು ನೋಡಿದೊಡನೆ ನಮ್ಮ ರಾಷ್ಟ್ರದ ಸಮಸ್ತ ಇತಿಹಾಸ, ಸಂಸ್ಕೃತಿ ಹಾಗೂ ಪರಂಪರೆಗಳು ನಮ್ಮ ಕಣ್ಣಿಗೆ ಕಟ್ಟುತ್ತವೆಯೋ, ಯಾವುದನ್ನು ಕಂಡ ಕೂಡಲೇ ಹೃದಯದ ಭಾವನೆಗಳು ಉಕ್ಕಿ ಬರುತ್ತವೆಯೋ, ಹೃದಯದಲ್ಲಿ ಅಪೂರ್ವ ಸ್ಮೃತಿಯ ಸ್ಫೂರ್ತಿಯ ಸಂಚಾರವಾಗುತ್ತದೆ, ಅಂತಹ ಧ್ವಜವನ್ನೇ ಗುರುವೆಂದು ಭಾವಿಸಿ ಗುರುಪೂರ್ಣಿಮಾ ದಿನದಂದು ಪೂಜಿಸುತ್ತೇವೆ. ಹೀಗಾಗಿ ಧ್ವಜವನ್ನೇ ಗುರುವೆಂದು ಸ್ವೀಕರಿಸಿದ್ದೇವೆ ಎಂದು ಲೇಖಕರು ಹೇಳಿದ್ದಾರೆ. ಎಸ್, ಸೊ ಈ ಥರ ಉತ್ತರಗಳನ್ನು ನೀವು ಬರೆದ್ರೆ ಖಂಡಿತ ನಿಮಗೆ ಒಳ್ಳೆಯ ಅಂಕಗಳು ಸಿಗುತ್ತೆ ಅಂತ ಹೇಳ್ತಾ ಮುಂದಿನ ಪ್ರಶ್ನೆ ನೋಡಿ. ಅದೇ ಯಾವ ರೀತಿಯ ಉತ್ತರಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತಕ್ಕಂಥದ್ದು ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ವ್ಯಕ್ತಿಗಳನ್ನು ಆದರ್ಶವಾಗಿ ಸ್ವೀಕರಿಸಲು ಇರುವ ತೊಡಕುಗಳು ಯಾವುವು? ಇಲ್ಲಿ ಆ್ಯಕ್ಚುಲಿ ಏನಾಗಿದೆ ಅಂದರೆ ಮೊಬೈಲ್ ಸ್ಕ್ರೀನ್ ನಂದು ಹೊಡೆದಿರೋದ್ರಿಂದ ನನಗೆ ಕೆಲವೊಂದು ಅಕ್ಷರಗಳು ಕಾಣಿಸಲ್ಲ. ಸೊ ಸ್ಕ್ರೀನ್ ಅಷ್ಟೇ ಒಡೆದಿದೆ, ಬಟ್ ಇದನ್ನು ರಿಪ್ಲೇಸ್ ಮಾಡಲಿಕ್ಕೆ ಆಗಿಲ್ಲ. ಹಾಗಾಗಿ ಕೆಲವೊಂದು ನನಗಲ್ಲಿ ಕ್ಲಿಯರ್ ಕಾಣಿಸ್ತಿದ್ದಾಗ ನಾನು ಸ್ವಲ್ಪ ಅಕ್ಷರಗಳನ್ನು ಆ ಕಡೆ ಈ ಕಡೆ ನೋಡ್ತೇನೆ. ಸೊ ನಿಮ್ಮ ಮೊಬೈಲ್ ಚೆನ್ನಾಗಿರುತ್ತೆ, ಸೊ ನಿಮಗೆ ಕರೆಕ್ಟಾಗಿ ಕಾಣುತ್ತೆ ಅಂತ ಹೇಳ್ತಾ, ಹಾಗಾಗಿ ನಾನು ಮ್ಯಾಥ್ಸ್ ಕ್ಲಾಸ್ ಕೂಡ ಮಾಡಲಿಕ್ಕೆ ಈಗ ಕಷ್ಟ ಆಗ್ತಾಯಿದೆ. ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಮೊಬೈಲ್ ಚೇಂಜ್ ಮಾಡಿದ ಮೇಲೆ ನಿಮಗೆ ತರಗತಿಗಳನ್ನು ಕೊಡ್ತೇನೆ ಅಂತ ಹೇಳ್ತಾ, ಸೊ ವ್ಯಕ್ತಿಗಳನ್ನು ಆದರ್ಶವಾಗಿ ಸ್ವೀಕರಿಸಲು ಯಾವ ತೊಡಕುಗಳು ಇರ್ತಕ್ಕಂಥವು ಅಂತ ನೋಡಿದರೆ, ನಾವು ಯಾರನ್ನ ಸದ್ಗುಣಗಳ ಸಾಕಾರ ಸ್ವರೂಪನೆಂದು ಸರ್ವಥಾ ಭಾವಿಸ್ತೀವೋ ಅಂತಹ ವ್ಯಕ್ತಿ ನಮಗೆ ಆದರ್ಶವಾಗಿರಬೇಕು. ಆದರ್ಶವೆಂದು ಭಾವಿಸಲ್ಪಟ್ಟ ವ್ಯಕ್ತಿಯಲ್ಲಿ ಎಲ್ಲ ಗುಣಗಳು ಇದ್ದು ಕಾಣ್ ಎದ್ದು ಕಾಣಬೇಕು. ಆ ವ್ಯಕ್ತಿಯಿಂದ ಏನಾದರೂ ತಪ್ಪಾದರೆ ನಾವು ಬೇರೊಬ್ಬರನ್ನು ಹುಡುಕಬೇಕಾಗುತ್ತದೆ. ಈ ಥರ ಒಂದು ಅಂಶಗಳನ್ನು ಕೊಟ್ಟಿದ್ದಾರೆ. ಸೊ ಪಾಠಕ್ಕೆ ಪಾಠದಲ್ಲಿ ಯಾವ್ಯಾವ ಅಂಶಗಳಿದ್ವು ಅವುಗಳನ್ನು ನೀವು ಬರೀರಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆ ನೋಡೋಣ. ಸೊ ಇದು ಜಸ್ಟ್ ಮಾಡೆಲ್ ನಿಮಗೆ. ಮನುಷ್ಯನು ತನ್ನ ಒಳಿತನ್ನು ಹೇಗೆ ಸಾಧಿಸಬಹುದು? ಎಸ್, ಸ್ಕ್ರೀನ್ ಪಾಸ್ ಮಾಡಿ ನೀವು ಅಭ್ಯಾಸ ಮಾಡಿಕೊಂಡು ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ ನೋಡಿ, ಆ ಉತ್ತರವನ್ನು ನಾನಿಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ. ಎಸ್, ನೆಕ್ಸ್ಟು, ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಛಲಕ್ಕೆ ಎಂಬುದನ್ನು ದುರ್ಯೋಧನ ಹೇಗೆ ವಿವರಿಸಿದ್ದಾನೆ? ಸೊ ಇದನ್ನು ಕೂಡ ನಿಮ್ಮದೇ ಆದ ವಾಕ್ಯಗಳಲ್ಲಿ ಬರೀರಿ. ಭೀಷ್ಮರ ಸಲಹೆ ಏನಿತ್ತು, ಪಾಂಡವರೊಂದಿಗೆ ಸಂಧಿ ಮಾಡಿಕೊಳ್ಳೋದಾಗ ಹೇಳಿದಾಗ ಏನು ಮಾಡಿದರು, ಸೊ ಇದೆಲ್ಲವನ್ನು ಕೂಡ ನೀವು ಬರೀಬೇಕಾಗತ್ತೆ. ಅಲ್ಲಿ ಬರೆಯುವಾಗ ಬಹಳ ಇಂಪಾರ್ಟೆಂಟಾಗಿ ನೀವು ಕನ್ನಡ ಗಮನಿಸಬೇಕು. ಈ ಥರ ಇನ್ವರ್ಟೆಡ್ ಕಾಮ, ಅವರ ಡೈಲಾಗ್ ಏನಿತ್ತು ಅದನ್ನೆಲ್ಲವನ್ನು, ಮತ್ತು ಪುಲಿಸ್ ಸ್ಟಾಪು ಎಲ್ಲೆಲ್ಲಿ ಅದನ್ನು ಬರುತ್ತೆ ಅದೆಲ್ಲವನ್ನು ಕೂಡ ನೀವು ಕರೆಕ್ಟ್ ಹಾಕಬೇಕು. ನೋಡಿ, ಈ ಥರದ್ದು ಕಾಮ. ನೆಕ್ಸ್ಟು, ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು? ಸೊ ಅದನ್ನು ಕೂಡ ನೀವು ಬರಿಬೇಕಾಗುತ್ತೆ. ಎಸ್, ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂಬುದು ವಿವೇಕಾನಂದರ ಅಭಿಪ್ರಾಯವಾಗಿದೆ. ಸೊ ವಿವೇಕಾನಂದರಿಗೆ ಸಮ ಒಂದು ಅವರ ಒಂದು ಅಭಿಪ್ರಾಯ ಹೇಗಿತ್ತು, ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದ್ರೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಅವರು ಹೇಳಿದ್ದಾರೆ. ಅದನ್ನು ನೀವು ಬರಿಬೇಕಾಗುತ್ತೆ. ಸೊ ಸ್ಕ್ರೀನ್ ನೋಡಿ, ಈ ಒಂದು ಸ್ಕ್ರೀನ್ನ ಪಾಸ್ ಮಾಡಿ ಒಮ್ಮೆ ಓದ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ನೀವು ಕೂಡ ಪ್ರಿಪೇರ್ ಆಗಿ. ಭಗತ್ ಸಿಂಗ್ ತನ್ನ ಸಹಚರರೊಂದಿಗೆ ವೀರ ಯೋಧನಾಗಿ ಹೇಗೆ ಅಮರನಾದನು? ಸೊ ಅದನ್ನು ಕೂಡ ಭಗತ್ ಸಿಂಗ್ರವರ ಬಗ್ಗೆ ಪ್ರಶ್ನೆ ಇದೆ. ಜಲಿಯನ್ ವಾಲಾಬಾಗ್ ರಕ್ತಸಿಕ್ತವಾಗಿದ್ದ ಮಣ್ಣನ್ನು ನೋಡಿ ರಾಜ್ಗುರು, ಸುಖದೇವ್ ಇವರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅದನ್ನು ನೀವು ನೋಡಿ ಬರಿಬೇಕಾಗತ್ತೆ. ಇನ್ನು ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಅದನ್ನು ಕೂಡ ನಿಮ್ಮದೇ ಆದಂಥ ವಾಕ್ಯದಲ್ಲಿ ಬರಿಬೇಕಾಗುತ್ತೆ. ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನು ಹೇಗೆ ಪರಿಹರಿಸಿಕೊಳ್ಳಲಾಯಿತು? ಸೊ ಅದು ಕೂಡ ಒಂದು ಪಶ್ಚಿಮ ಘಟ್ಟಗಳ ಕಾಡುಗಳಲ್ಲಿ ಯಾವ ರೀತಿ ಇತ್ತು, ಆಮೇಲೆ ಮರದ ಬೀಜಗಳನ್ನು ಹೇಗೆ ಕುಟ್ಟಿ ಅವರು ಇದು ಮಾಡ್ತಾಯಿದ್ರು, ಅದೆಲ್ಲವನ್ನು ಕೂಡ ನೀವು ಇಲ್ಲಿ ಬರಿಬೇಕಾಗತ್ತೆ. ನೆಕ್ಸ್ಟು, ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಲಾಕೃತಿ, ಬಿರುದು, ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯುವುದು ಅಂತ ಕೊಟ್ಟಿದ್ದಾರೆ. ಅವೆಲ್ಲವನ್ನು ನೀವು ಬರೀಬೇಕಾಗತ್ತೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ದೇವನೂರು ಮಹಾದೇವ. ಸೊ ದೇವನೂರು ಮಹಾದೇವ ಅವರ ಬಗ್ಗೆ ನೀವು ಬರೀಬೇಕಾಗತ್ತೆ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಅವರ ಬಗ್ಗೆ ಇದೆ, ಅವರೆಲ್ಲಿ ಹುಟ್ಟಿದ್ರು, ಏನು ಮಾಡಿದರು, ಯಾವ್ಯಾವ ಕವನ ಸಂಕಲನಗಳನ್ನು ಬರೆದು ಯಾವ ಪ್ರಶಸ್ತಿಗಳು ಸಿಕ್ಕಿದೆ ಅಂತ. ನೆಕ್ಸ್ಟ್ ಜಿ ಎಸ್ ಶಿವರುದ್ರಪ್ಪ ಅವರ ಬಗ್ಗೆ ಕೂಡ ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ಅವರ ಬಗ್ಗೆ ಅಷ್ಟು ಡೀಟೇಲ್ಸ್ಗಳನ್ನು ಬರೀಬೇಕಾಗುತ್ತೆ. ಸೊ ನೆಕ್ಸ್ಟು, ಪ್ರಸ್ತಾರ ಹಾಕಿ ಗಣ ವಿಂಗಡಿಸಿ ಛಂದಸ್ಸನ್ನು ಹೆಸರಿಸುವುದು. ಸೊ ಪ್ರಸ್ತಾರ ಹಾಕೋದಕ್ಕೆ ಒಂದಂಕ, ಗಣ ವಿಂಗಡಣೆಗೆ ಒಂದಂಕ, ಛಂದಸ್ಸಿನ ಹೆಸರು ಬರೋದಕ್ಕೆ ಒಂದಂಕ, ಒಟ್ಟು ಮೂರು ಅಂಕದ ಪ್ರಶ್ನೆಗಳು. ಸೊ ನೀವು ನೋಡ್ಬೋದು ಹಳೆಗನ್ನಡ ಒಂದು ಎರಡು ಸೆಂಟೆನ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಬರಿಬೇಕಾಗತ್ತೆ. ಸೊ ಲಘು ಗುರು ಮಾತು ಹಾಕಿದ ಮೇಲೆ ಒಟ್ಟು ಎಷ್ಟು ಮಾತ್ರೆಗಳು ಬರುತ್ತೆ? ಇಪ್ಪತ್ತು ಮಾತ್ರೆಗಳು ಬಂದಿದೆ. ಛಂದಸ್ಸು ಇದು ಮಾತ್ರಾಗಣಾಧಾರಿತ ಕಂದ ಪದ್ಯದ ಲಕ್ಷ್ಯವಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಇಷ್ಟು ಬರೆದ್ರೆ ನಿಮಗೆ ತ್ರೀ ಮಾರ್ಕ್ಸ್ ಖಂಡಿತ ಸಿಗುತ್ತೆ. ನೆಕ್ಸ್ಟ್ ಅಲಂಕಾರವನ್ನು ಹೆಸರಿಸಿ. ಅಲಂಕಾರ ಹೆಸರಿಸಿದರೆ ಒಂದಂಕ, ಲಕ್ಷಣ ಬರೆದ್ರೆ ಒಂದಂಕ, ಅಂಶಗಳನ್ನು ಗುರುತಿಸಿ ಸಮನ್ವಯಿಸಿದರೆ ಒಂದಂಕ, ಒಟ್ಟು ಮೂರು ಅಂಕ. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಅಲಂಕಾರದ ಹೆಸರು ಉಪಮಾಲಂಕಾರ. ಲಕ್ಷಣ ಎರಡು ವಸ್ತುಗಳಿಗೆ ಪರಸ್ಪರ ಇರುವಂತಹ ಹೋಲಿಕೆಯನ್ನು ಹೇಳುವುದೇ ಉಪಮಾಲಂಕಾರ. ಈ ಅಲಂಕಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಉಪಮೇಯ ಬಾನಿನಲ್ಲಿನ ಗಾಳಿಪಟಗಳು, ಉಪಮಾನ ಹಕ್ಕಿಗಳು, ಉಪಮವಾಚಕ ಅಂತೆ ಅಂತಕ್ಕಂಥ ಪದ ಬಳಸಿದ್ದಾರೆ. ಸಮಾನ ಧರ್ಮ ಇಲ್ಲಿ ಹಾರಾಟ, ಅವು ಹಾರಾಡ್ತವೆ, ಇವು ಹಾರಾಡ್ತವೆ. ಯಾವುವು? ಹಕ್ಕಿಗಳು ಜೊತೆ ಗಾಳಿಪಟಗಳು. ಸೊ ಇಷ್ಟು ಬರೆದ್ರೆ ನೀವು ಖಂಡಿತ ನಿಮಗೆ ಒಂದು ಮೂರು ಅಂಕ ಇಲ್ಲಿ ಸಿಕ್ಕೇ ಸಿಗುತ್ತೆ. ನೆಕ್ಸ್ಟ್ ಗಾದೆಯನ್ನು ವಿಸ್ತರಿಸಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಹೆಂಗೆ ಮಾರ್ಕ್ಸ್ ಕೊಡ್ತಾರೆ ಅಂತಂದರೆ, ಗಾದೆ ಮಹತ್ವ ಹೇಳಿದರೆ ಒಂದಂಕ, ಉದಾಹರಣೆಯೊಂದಿಗೆ ಅರ್ಥ ವಿವರಣೆ ಮಾಡಿದರೆ ಒಂದಂಕ, ಭಾಷಾ ಶೈಲಿ ಪದಗಳಿಗೆ ಪದಬಂಧಗಳನ್ನು ಬಳಸಿದರೆ ಒಂದಂಕ, ಒಟ್ಟು ಮೂರು ಅಂಕ. ಪ್ರಶ್ನೆ ಈ ಥರ ಇದೆ: ಕಟ್ಟುವುದು ಕಠಿಣ, ಕೆಡಹುವುದು ಸುಲಭ, ಅಥವಾ ಮಾಡಿದ್ದುಣ್ಣೋ ಮಾರಾಯ. ಈ ಎರಡು ಗಾದೆಗಳನ್ನು ನೀವು ವಿಂಗಡಿಸಿ ಬರಿಬೇಕಾಗುತ್ತೆ. ನೆಕ್ಸ್ಟು ಸಂದರ್ಭವನ್ನು ಸ್ವಾರಸ್ಯದೊಂದಿಗೆ ಬರೆಯುವುದು. ಸೊ ನೋಡಿ, ಅಲ್ಲಿ ಸಂದರ್ಭ ಬರಿಬೇಕಾದ್ರೆ ಆ ಬರೆದಿರೋದು ಯಾರು, ಆಕಾರ ಗ್ರಂಥ, ಪಠ್ಯದ ವಿಷಯ, ಇದಕ್ಕೆ ಒಂದಂಕ. ಸಂದರ್ಭದ ವಿವರಣೆ ಕೊಟ್ಟರೆ ಒಂದಂಕ, ಸ್ವಾರಸ್ಯ ಮತ್ತು ಶೈಲಿ ಬರೆದಿದ್ದರೆ ಒಂದಂಕ, ಒಟ್ಟು ಮೂರು ಅಂಕ. ಸೊ ಪ್ರಶ್ನೆ ಈ ಥರ ಇದ್ದಾವೆ. ಸೊ ಈ ಥರದ ಪ್ರಶ್ನೆಗಳನ್ನು ಕೂಡ ಕೇಳೇ ಕೇಳ್ತಾರೆ, ನೀವು ಬರಿಬೇಕಾಗತ್ತೆ. ರಾಮನೇ ಧೈರ್ಯಗೆಡೆ ಸ್ಥೈರ್ಯ ಕಡೆಯರು ಅಂತ ಒಂದು ಸೆಂಟೆನ್ಸನ್ನು ಕೊಟ್ಟಿದ್ದಾರೆ. ಅದನ್ನು ಬರೆದಿದ್ದು ಯಾರಪ್ಪ ಅಂದರೆ ಇದು ಪೂತಿ ನರಸಿಂಹಾಚಾರ್ ಅವರು ಬರೆದಿರ್ತಕ್ಕಂಥ ಶಬರಿ ನಾಟಕದಿಂದ ಆಯ್ಕೊಂಡಿದ್ದಾರೆ. ಶಬರಿ ಎಂಬ ಗದ್ಯ ಭಾಗದಿಂದ ಈ ಪಾಠಕ ಪಾಠ ಬಂದಿದೆ. ಇದು ಸಂದರ್ಭ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ಅದಾದಮೇಲೆ ಸ್ವಾರಸ್ಯ ಏನಿದೆ ಅಂತಕ್ಕಂಥದ್ದನ್ನು ಕೂಡ ಬರೆದಿದ್ದಾರೆ. ಸೊ ಇದನ್ನೆಲ್ಲ ನೋಡ್ಕೊಳ್ಳಿ, ಮೂರು ಅಂಕ ಖಂಡಿತ ನಿಮಗೆ ಸಿಗುತ್ತೆ. ನೆಕ್ಸ್ಟು ನಿಮ್ಮ ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ. ಇದು ಕೂಡ ವಿಕೃ ಗೋಕಾಕ್ರವರು ರಚಿಸಿರ್ತಕ್ಕಂತಹ ಸಮುದ್ರದ ಆಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದು ಲಂಡನ್ ನಗರ ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಎಲ್ಲ ಸಂದರ್ಭ ಸ್ವಾರಸ್ಯವನ್ನು ಬರೀರಿ.
ನೆಕ್ಸ್ಟ್ ಅದೇ ಥರದ ಮತ್ತೊಂದು ಪ್ರಶ್ನೆ ಇದೆ, ಅದನ್ನು ಕೂಡ ನೀವು ಬರಿತೀರಾ ಅಂತ ನೋಡ್ಕೊಳ್ತಾ. ಮಂಗಳಲೋಕದ ಅಂಗಳ ಕೇರಿ, ಇದು ಮತ್ತೊಂದು ಬಹಳಷ್ಟು ಈ ಥರದ ಒಂದು ಮೂರಿಂದ ನಾಲ್ಕು ಪ್ರಶ್ನೆಗಳು ಬಂದಿರೋದನ್ನು ನೀವು ಗಮನಿಸ್ತೀರಿ. ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಸಂದರ್ಭ, ಸ್ವಾರಸ್ಯ, ವಿವರಣೆ ಕೇಳುವಂಥ ಪ್ರಶ್ನೆಗಳು. ಇದಾದಮೇಲೆ ಭಾಳ ಇಂಪಾರ್ಟೆಂಟ್ ನಾಲ್ಕು ಅಂಕದ ಪ್ರಶ್ನೆ, ಪದ್ಯ ಪೂರ್ಣಗೊಳಿಸಿ. ಬಹಳ ಜನ ಪದ್ಯ ಯಾವ ಪದ್ಯ ಓದ್ಕೋಬೇಕು ಅಂತ ಕನ್ಫ್ಯೂಷನ್ ಇರ್ತಾರೆ. ಅಂದರೆ ಒಂದು twenty five percent seventy five percent ಜನ ವಿದ್ಯಾರ್ಥಿಗಳು ಶಾಲೆಗೆ ಹೋಗಿ ಕರೆಕ್ಟಾಗಿ ಶಿಕ್ಷಕರ ಮಾರ್ಗದರ್ಶನ ತಗೊಂಡಿದ್ದರೆ ಅವ್ರಿಗೆ ಏನು ತೊಂದರೆ ಇರಲ್ಲ. ಇನ್ನು ಒಂದಷ್ಟು ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ವಿದ್ಯಾರ್ಥಿಗಳು ಸರಿಯಾಗಿ ಶಾಲೆಗೆ ಹೋಗಿರಲ್ಲ. ಅಂಥವರಿಗೆ ಇವತ್ತು ಟೈಮ್ ಇದೆ, ನಾಳೆ ಕೂಡ ಟೈಮ್ ಇದೆ. ಸೊ ಬಿ ಪ್ರಿಪೇರ್ ವೆಲ್. ಪದ್ಯ ಭಾಗವನ್ನು ಪೂರ್ಣಗೊಳಿಸೋದು ಯಾವ ಥರ ಓದ್ಕೋಬೇಕು ಅಂದರೆ ಯಾವ ಪದ್ಯ ಮೆಮೊರೈಸೇಷನ್ಗಿದೆ ಅಂತಹ ಪದ್ಯ. ಸೊ ಆ ಪದ್ಯವನ್ನು ನೀವೇನು ಮಾಡಬೇಕಾಗತ್ತೆ, ಕಂಠಪಾಠ ಮಾಡಬೇಕಾಗತ್ತೆ. ಸೊ ತಪ್ಪಿಲ್ಲದೆ ಪ್ರತಿ ಪೂರ್ಣ ಸಾಲಿಗೆ ಒಂದು ಅಂಕ ಕೊಡ್ತಾರೆ. ನಾಲ್ಕು ಲೈನ್ಗೆ ನಾಲ್ಕು ಮಾರ್ಕ್ಸು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಒಂದು ಎರಡು ಮೂರು ನಾಲ್ಕು. ಒಂದೇ ಲೈನ್ ಬರೆದು ಅಯ್ಯೋ ಸರ್ ಸ್ವಲ್ಪ ಬರುತ್ತೆ ಬರಿಬೇಕೋ ಬೇಡ ಆ ಥರ ಥಿಂಕ್ ಮಾಡಬೇಡಿ. ಸ್ವಲ್ಪ ಬಂದರೂ ಕೂಡ ಒಂದೇ ಲೈನ್ ಬರೆದ್ರೆ ಒಂದು ಮಾರ್ಕ್ಸ್ ಸಿಗುತ್ತೆ, ಎರಡು ಲೈನ್ ಬರೆದ್ರೆ ಎರಡು ಮಾರ್ಕ್ಸ್ ಸಿಗುತ್ತೆ, ಮೂರು ಲೈನ್ ಬರೆದ್ರೆ ಮೂರು ಮಾರ್ಕ್ಸ್ ಸಿಗುತ್ತೆ. ಸೊ ಇದು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನೋಡ್ಕೊಳ್ಳಿ, ಆ ಪದ್ಯ ಇಲ್ಲೇ ನಿಮ್ಮ ಸ್ಕ್ರೀನ್ ಮೇಲಿದೆ. ಇದೇ ಪದ್ಯನೇ ಬರ್ಬೋದು ಅಥವಾ ಬೇರೆ ಪದ್ಯ ಕೂಡ ನಿಮಗೆ ಬರ್ಬೋದು. ನೆಕ್ಸ್ಟು ಪದ್ಯ ಭಾಗವನ್ನು ಅಂದರೆ ಗ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅದರ ಸಾರಾಂಶವನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ಅದು ನೀವು ಪದ್ಯ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ನೀವು ಸಾರಾಂಶ ಬರೆದ್ರೆ ಖಂಡಿತ ನಾಲ್ಕು ಅಂಕಗಳು ನಿಮಗಿಲ್ಲಿ ಸಿಗುತ್ತೆ. ಇನ್ನು ಎಂಟತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆಗಳು ಕೂಡ ಕೇಳಿರ್ತಾರೆ. ಅಂಶಗಳನ್ನು ಆಧರಿಸಿ ಪಠ್ಯಾಂಶಕ್ಕೆ ಮೂರು ಅಂಕ ಆದರೆ ಭಾಷಾ ಶೈಲಿಗೆ ಒಂದು ಅಂಕ ಇರುತ್ತೆ. ಸೊ ನೋಡಿಕೊಂಡು ನೀವು ಆ ಪ್ರಶ್ನೆಗಳನ್ನು, ಅಂತಹ ಪ್ರಶ್ನೆಗಳನ್ನು ನೀವು ಬರಿಬೇಕಾಗುತ್ತೆ. ಎಸ್, ಇದಿಷ್ಟು ಒಂದಷ್ಟು ಕೀ ಆನ್ಸರ್ಗಳು ಕಳೆದ ಬಾರಿಯ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ಕೊಡುವಂತಹ ಪ್ರಯತ್ನ ನಿಮಗೆ ನಾನು ಮಾಡಿರ್ತೀನಿ. ಇನ್ನು ಒಂದು ಪ್ಯಾಸೇಜ್ ಕೊಟ್ಟಿದ್ದಾರೆ, ಅಂದರೆ ಗದ್ಯ ಭಾಗ ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಆ ಪ್ರಶ್ನೆಗೆ ನೀವು ಕೂಡ ಗದ್ಯ ಭಾಗವನ್ನು ಓದಿಕೊಂಡು ಉತ್ತರವನ್ನು ನೀವು ಬರಿಬೇಕು. ಸೊ ಪ್ರಶ್ನೆಗಳನ್ನು ನಾನು ಮೊದಲು ಓದ್ಕೊಳ್ಳಿ, ನಂತರ ಆ ಗದ್ಯವನ್ನು ಓದ್ಕೊಂಡ್ರೆ ನಿಮಗೆ ಬೇಗ ಉತ್ತರಗಳು ಸಿಗುತ್ತೆ. ಎಸ್, ಇನ್ನು ಬಹಳ ಇಂಪಾರ್ಟೆಂಟ್ ಸ್ಟೇಜಿಗೆ ಬಂದಿದ್ದೀವಿ. That is what ಪತ್ರಲೇಖನ. ನೀವು ಯಾವುದೇ ಪಾಠ ಓದಲಿಲ್ಲ ಅಂದರೂ ಕೂಡ ಗ್ರಾಮರ್ ತುಂಬ ಈಸಿ ಇರುತ್ತೆ. ಆ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ಬರೀರಿ. ನಿಮ್ಮನ್ನು ಹಾಸನದ ವಿಜಯನಗರದ ನಿವಾಸಿ ವಸಂತ್ ಕುಮಾರ್ ಎಂದು ಭಾವಿಸಿಕೊಂಡು ನಿಮ್ಮ ಪ್ರದೇಶದಲ್ಲಿ ಉಂಟಾದ ಪ್ರವಾಹದ ಪರಿಸ್ಥಿತಿಯನ್ನು ವಿವರಿಸಿ.
ಪರಿಹಾರ ಕೈ ಕ್ರಮ ಕೈಗೊಳ್ಳುವಂತೆ ಕಾರ್ಯ ಕೈಗೊಳ್ಳುವಂತೆ ಕೋರಿ ಜಿಲ್ಲಾಧಿಕಾರಿಗಳಿಗೊಂದು ಮನವಿ ಪತ್ರವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ನಿಮ್ಮ ಹೆಸರು ನಿಮ್ಮ ಹೆಸರಲ್ಲ, ವಸಂತ್ ಕುಮಾರ್. ಸೊ ನಿಮ್ಮೂರು ನಿಮ್ಮೂರಲ್ಲ, ಅದು ಹಾಸನ. ನೀವಿರೋದು ನಿಮ್ಮ ನಗರದಲ್ಲ, ವಿಜಯನಗರದಲ್ಲಿ. ಆ ಥರ ಪತ್ರ ಬರೀರಿ. ಸೊ ಅದೇನು ಪ್ರವಾಸ ಪ್ರವಾಹ ಬಂದಿತ್ತು ಅಂತ ಊಹೆ ಮಾಡಿಕೊಂಡು ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿ ಬರೀರಿ. ಜಿಲ್ಲಾಧಿಕಾರಿಗಳು ಹಾಸನ ಜಿಲ್ಲೆ ಅಂತ ಬರೆದು ಇಲ್ಲಿ ನೀವು ಪತ್ರವನ್ನು ಬರೀಬೇಕಾಗತ್ತೆ. ಅಥವಾ ನೀವು ಅದನ್ನು ಬರೀಲಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ಬೆಂಗಳೂರಿನ ಸರ್ಕಾರಿ ಪ್ರೌಢಶಾಲೆಯ ರಕ್ಷಿತಾ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಿಸಿದ ಎಪ್ಪತ್ತೈದನೇ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಕಾರ್ಯಕ್ರಮವನ್ನು ಕುರಿತು ಮೈಸೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಹರ್ಷಿತಾ ಎಂಬ ಹೆಸರಿನ ಗೆಳತಿಗೆ ಪತ್ರವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ನೀವು ಬರೆದ್ರೆ ಇಂದ ಸಂಬೋಧನೆ ವಿಷಯ ಅದಕ್ಕೆ ಒಂದಂಕ, ಪತ್ರದ ಒಡಲು ವಿವರಣೆಗೆ ಎರಡಂಕ, ಒಂದನೇ ಮುಕ್ತಾಯ ಇಂತಿ ಸ್ಥಳ ದಿನಾಂಕ ಒಂದಂಕ, ಭಾಷಾ ಶೈಲಿಗೆ ಒಂದಂಕ, ಟೋಟಲ್ ಐದು ಅಂಕಗಳಿಗೆ ನೀವು ಪತ್ರವನ್ನು ಬರೀತೀರಾ. ಸೊ ನೋಡ್ಬೋದು, ಮೊದಲನೇ ಪತ್ರ ಇದು ಖಾಸಗಿ ಗೆಳೆಯ ಗೆಳತಿಗೆ ಬರೆದಿರ್ತಕ್ಕಂತಹ ಪತ್ರ, ಅದರಲ್ಲಿ ಯಾವ ಥರ ಪ್ಯಾಟ್ರನ್ ಇದೆ ಅಂತ ಕೂಡ ಕೊಟ್ಟಿದ್ದಾರೆ. ಎಸ್, ಬರಿತೀರಾ ಅಂತ ಭಾವಿಸ್ತಾ ಇನ್ನು ಪ್ರಬಂಧ ಕೂಡ ಕೇಳಿದ್ದಾರೆ. ಪ್ರಬಂಧ ರಾಷ್ಟ್ರೀಯ ಭಾವೈಕ್ಯತೆ ಅಥವಾ ಸಾಮಾಜಿಕ ಜಾಲತಾಣಗಳ ಸದ್ಬಳಕೆ, ಇದಕ್ಕೂ ಕೂಡ ಅಂಕಗಳ ವಿವರಣೆಯನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ಗಮನಿಸಿ. ಇದಿಷ್ಟು ಒಂದು ಕಳೆದ ಬಾರಿಯ ಪ್ರಶ್ನೆ ಪತ್ರಿಕೆಯ ಒಂದು ಸಂಕ್ಷಿಪ್ತ ಅವಲೋಕನ ಆಗಿತ್ತು. ಸೊ ಈ ಥರದ ಒಂದು ಪ್ಯಾಟರ್ನ್ ನಿಮಗೆ ಗೊತ್ತಿತ್ತು ಅಂದರೆ ಪರೀಕ್ಷೆಯಲ್ಲಿ ನಿಮಗೇನು ಗೊತ್ತಿದೆ ಅದನ್ನು ಮೊದಲು ಅಟೆಂಡ್ ಮಾಡ್ತೀರಾ, ಅದನ್ನು ಬರಿತೀರಾ. ಸೊ ನಾನು ಹೇಳಿದಂಥ ಎಲ್ಲ ಅಂಶಗಳನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ನಾನು ಆಗಲೇ ಹೇಳಿದಂಗೆ ಯಾವ್ಯಾವೆಲ್ಲ ಗ್ರಾಮರ್ ಕಂಟೆಂಟ್ ಬಂದಿದೆ ಅವುಗಳನ್ನು ಪುನರಾವಲೋಕನ ಮಾಡ್ಕೊಳ್ಳಿ. ಸೊ ನೀವು ನಿಮ್ಮ ನೋಟ್ಸ್ಗಳನ್ನು ಇವತ್ತೇ ಫೈನಲ್ ಆಗಿ ಎಲ್ಲ ಒಮ್ಮೆ ತಿರುವಾಕಿ ಒಳ್ಳೆಯ ನಿದ್ದೆ ಮಾಡಿ. ನಾಳೆ ಮತ್ತೊಂದು ದಿನ ಭಾನುವಾರ ಸಮಯ ಸಿಗುತ್ತೆ, ಅವತ್ತು ಕೂಡ ಪ್ರಯತ್ನ ಮಾಡಿ. ಇನ್ನು ಸೋಮವಾರ ಯಥಾ ಪ್ರಕಾರ ಪರೀಕ್ಷೆಗೆ ಹೋಗಿ ಉತ್ತಮವಾಗಿ ಒಳ್ಳೆ ಪೆನ್ ತಗೊಂಡೋಗಿ, ಒಂದೇ ಥರದ ಪೆನ್ನುಗಳನ್ನು ತೆಗೆದುಕೊಂಡೋಗಿ. ಸಾಧ್ಯವಾದರೆ ಆ ಎರಡೂ ಪೆನ್ನುಗಳನ್ನು ಸ್ವಲ್ಪ ಸ್ವಲ್ಪ ಬರೀರಿ. I mean ಆ ಪೆನ್ನುಗಳು ಸ್ವಲ್ಪ ಸವಿಬೇಕು, ನಿಬ್ಬ ಸ್ವಲ್ಪ ಸರಾಗವಾಗಿ ಇಂಕು ಸುರಿಬೇಕು. ಅಂದರೆ ನೀವು ಬರೆಯುವಾಗ ಯಾವುದೇ ಥರ ಕಾಟಾಗಬಾರ್ದು, ಅಥವಾ ಒತ್ತಿ ಬರೆಯೋದಾಗಲಿ ಅಥವಾ ಸರಿಯಾಗಿ ಅಕ್ಷರಗಳು ಕಾಣದೇ ಇರೋ ಥರ ಆಗಲಿ. ಹೊಸ ಪೆನ್ ಬರೆಯುವಾಗ ಸಮಸ್ಯೆ ಮಾಡ್ತವೆ, ಹಾಗೆ ಮಾಡಬೇಡಿ. ಎರಡು ಪೆನ್ನುಗಳನ್ನು ಸ್ವಲ್ಪ ಸ್ವಲ್ಪ ಬರೀರಿ. ಆಗ ನಿಮಗೆ ಪೆನ್ ಬದಲಾಯಿಸುವ ಸಂದರ್ಭ ಬಂದರೆ ಅಥವಾ ಇಂಕ್ ಖಾಲಿ ಆದರೆ ಇನ್ನು ಸೂಪರ್ವೈಸರ್ನ ಕೇಳಿ ಸೈನ್ ಹಾಕ್ಸ್ಕೊಳ್ಳೋದು ಅಥವಾ ಮತ್ತೊಂದು ಪ್ರಾಬ್ಲಮ್ ಬರೋದೇ ಇಲ್ಲ. ಒಂದೇ ಥರದ ಪೆನ್ನುಗಳನ್ನು ತಗೊಂಡೋಗಿ. ಹಾಗೂ ನೀವು ಚೇಂಜ್ ಮಾಡಲೇಬೇಕು ಅಂದರೆ ಸೂಪರ್ವೈಸರನ್ನು ಕಾಂಟ್ಯಾಕ್ಟ್ ಮಾಡಿ ಅಲ್ಲೊಂದು ಚೋಟ ಸಿಗ್ನೇಚರ್ ಹಾಕ್ಸ್ಕೊಂಡು ಚೇಂಜ್ ಮಾಡಿ. ಹಾಗೆ ರಿಜಿಸ್ಟರ್ ನಂಬರೆಲ್ಲ ಕರೆಕ್ಟಾಗಿ ಹಾಕಬೇಕು, ಅದನ್ನು ಕೂಡ ಗಮನಿಸಿ. ಸೊ ನಾಳೆ ಪರೀಕ್ಷೆ ಅಂದರೆ ಸೋಮವಾರದ ಪರೀಕ್ಷೆ ಚೆನ್ನಾಗಿ ಮಾಡಿ. ಹಾಗೆ ಹೋಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಸೊ ಧನ್ಯವಾದಗಳು, thank you. ನೀವೇನಾದರೂ ನನಗೆ ಸಜೆಷನ್ ಕೊಡೋದಾದರೆ, ನೆಕ್ಸ್ಟ್ ಪೇಪರ್ ಹೇಳಿ ಅನ್ನೋದಾದರೆ, ಸೊ ಅಥವಾ ಆದರೆ ಹಿಂದಿನ ಒಂದು ಕ್ವಶನ್ ಪೇಪರ್ ಬೇಕು ಅನ್ನೋದಾದರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. I will try to teach you. Thank you.